ಎಡಗೈ ಹಿಡ್ಕೊಂಡು ನೀವು ಆ ಕಡೆ ಹೋಗಿ.
ಕರ್ನಾಟಕ ರಾಜ್ಯ ಪಿಂಚಣಿ ವಂಚಿತ ನೌಕರ ಬಂಧುಗಳೇ, ನಾವು ಈ ದಿನ ಬೆಂಗಳೂರಿನಲ್ಲಿ ಸಭೆಯನ್ನು ಸೇರಿ ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಹೈ ರಾಜ್ಯ ಹೈಕೋರ್ಟಿನಲ್ಲಿ ನಮ್ಮ ಪಿಂಚಣಿ ವಂಚಿತ ಕಾಲ್ಪನಿಕ ವೇತನದ ಸಮಸ್ಯೆಯ ಕೇಸು ಪೆಂಡಿಂಗ್ ಆಗಿದ್ದು, ಅದರ ಬಗ್ಗೆ ಚರ್ಚೆ ಮಾಡುವ ಸಲುವಾಗಿ ಈ ದಿನ ಬೆಂಗಳೂರಿನಲ್ಲಿ ಸಭೆಯನ್ನು ಸೇರಲಾಗಿತ್ತು. ಆ ಸಭೆಯಲ್ಲಿ ಚರ್ಚಿಸಿದಂತೆ ನಾವು ಅಕ್ಟೋಬರ್ ಆರನೇ ತಾರೀಕು ಬೆಂಗಳೂರಿನಲ್ಲಿ ಯಾರ್ಯಾರು ತಮ್ಮ ವಕೀಲರ ಮೂಲಕ ಕರ್ನಾಟಕ ಹೈಕೋರ್ಟ್ಗೆ ಏನು ಕಾಲ್ಪನಿಕ ವೇತನ ಕೇಸನ್ನು ಹಾಕಿದ್ದೀರೋ ಅವರೆಲ್ಲರೂ ಆ ದಿನ ಸಭೆಯನ್ನು ಸೇರಿ ನಾವು ಸಾಧಕ ಬಾಧಕಗಳನ್ನು ಚರ್ಚಿಸಿ ನಾವು ಪರಿಣಿತ ವಕೀಲರಿಗೆ ನಮ್ಮ ಕೇಸನ್ನು ಹಸ್ತಾಂತರ ಮಾಡುವ ಪ್ರಯುಕ್ತ ಈಗೇನು ನಾವು ಕೇಸನ್ನು ವಕೀಲರುಗಳಿಗೆ ಕೊಡ್ತೀವಿ, ಅವರಿಗೆ ಎನ್ ಅವರು ಅವರುಗಳಿಂದ ಎನ್ ಒ ಸಿಯನ್ನು ಪಡೆದು ಪರಿಣಿತ ವಕೀಲರಿಗೆ ಕೊಟ್ಟು ನಮ್ಮ ಕೇಸನ್ನು ಅತಿ ಶೀಘ್ರದಲ್ಲೇ ನ್ಯಾಯ ತೀರ್ಮಾನ ಆಗುವಂತೆ ಮಾಡಿಕೊಳ್ಳುವ ಮೂಲಕ ನಮ್ಮ ನಿವೃತ್ತಿಯ ಸಂಧ್ಯಾಕಾಲದ ಕಷ್ಟದ ಜೀವನ ಏನು ಕಷ್ಟದ ಜೀವನ ನಡೆಸ್ತಾ ಇದ್ದೀವಿ, ಅದಕ್ಕೆ ಅಂತಿಮವನ್ನು ಹಾಡಬೇಕು ಅಂತೇಳಿ ಕೋರಿಕೊಳ್ಳುತ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಟೋಬರ್ ಆರನೇ ತಾರೀಕು ಆ ಸಮಾವೇಶದಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳ ಅಮೂಲ್ಯವಾದಂಥ ಸಲಹೆ ಸೂಚನೆಗಳನ್ನು ನೀಡಿ ಈಗ ಹೋರಾಟಕ್ಕೆ ಒಂದು ಅಂತಿಮ ಹಾಡಬೇಕು ಅಂತೇಳಿ ತಮ್ಮ ಎಲ್ಲರಲ್ಲೂ ಒಕ್ಕೂರಲವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸ್ಥಳವನ್ನು ಬೆಂಗಳೂರಿನಲ್ಲಿ ಸ್ಥಳವನ್ನು ಸಭೆ ಸೇರುವ ಸ್ಥಳವನ್ನು ನಂತರ ತಿಳಿಸಲಾಗುವುದು.
ಬಂಧುಗಳೇ, ಈಗ ಇವತ್ತು ನಮ್ಮ ಲೋಕೇಶ್ ತಾಳೆಕಟ್ಟೆ ಅವರು ರುಪ್ಸಾ ಕರ್ನಾಟಕದ ಅಧ್ಯಕ್ಷರು, ಅವ್ರ ಜೊತೆಗೆ ಈಗಾಗಲೇ ನಿವೃತ್ತಿಯಾದಂತಹ ಮತ್ತು ಅನೇಕ ವರ್ಷಗಳಿಂದ ಪಿಂಚಣಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಅನುದಾನಿತ ನಿವೃತ್ತಿ ನೌಕರರನ್ನ ಎಲ್ಲ ಸೇರ್ಕೊಂಡು ಒಂದು ಚಿಂತನೆಯನ್ನ ಮಾಡಿದ್ವಿ ನಾವು. ಕಳೆದ ಒಂದು ವರ್ಷದ ಮೇಲೆ ಅಂದ್ರೆ ಮಾರ್ಚ್ ಹತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಗೆ ಕೊನೆಯ ಬಾರಿಗೆ ನಮ್ಮ ಕೇಸು ಹೈಕೋರ್ಟಲ್ಲಿ ಬಂದಿತ್ತು. ಅಲ್ಲಿಂದ ಒಂದೂವರೆ ವರ್ಷ ಆದ್ರೂ ಇವತ್ತಿನ ತನಕ ನಮ್ಮ ಕೇಸು ಹೈಕೋರ್ಟಲ್ಲಿ ಬಂದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಕೇಸನ್ನ ನ್ಯಾಯಾಂಗ ವ್ಯವಸ್ಥೆ ನಿರ್ಲ ನಿರ್ಲಕ್ಷ್ಯ ಮಾಡ್ತಾ ಇದೆ. ಹಾಗಾಗಿ ಪರಿಣಿತ ವಕೀಲರಿಗೆ ನಾವು ನೀಡಬೇಕು ಅನ್ನೋ ಆಲೋಚನೆ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಶೈಕ್ಷಣಿಕ ಕ್ಷೇತ್ರದ ಅನೇಕ ಸಮಸ್ಯೆಗಳ ಕುರಿತು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಸರ್ಕಾರ ಮಾಡಿದ ತಪ್ಪುಗಳನ್ನ ಪ್ರಶ್ನಿಸಿರ್ತಕ್ಕಂಥ ರುಪ್ಸಾ ಕರ್ನಾಟಕದ ಅಧ್ಯಕ್ಷರಾದ ಲೋಕೇಶ್ ತಾಳಿಕಟ್ಟೆ ಅವರ ಒಂದು ಸಲಹೆ ಮೇರೆಗೆ ನಾವು ಇದಕ್ ಬಗ್ಗೆ ಇದ್ರ ಬಗ್ಗೆ ಒಂದು ಗಂಭೀರವಾದಂತ ಏನಾದರೂ ಒಂದು ಕ್ರಮವನ್ನು ಕೈಗೊಳ್ಳಲೇಬೇಕು. ಆಗ್ತಾನೆ ಆಗ ಮಾತ್ರ ನಮ್ಮ ಸಮಸ್ಯೆ ಇತ್ಯರ್ಥ ಸಾಧ್ಯ ಅಂತ ಆಲೋಚನೆ ಮಾಡಿ ಒಂದು ನಾವೆಲ್ಲರೂ ಕೋರ್ಟ್ಗೆ ಹೋದಂತ ಪ್ರತಿಯೊಬ್ಬ ನೌಕರ ಸಭೆ ಸೇರಿ ಚಿಂತನ ಮಂಥನ ಮಾಡಬೇಕಂತ ತೀರ್ಮಾನ ಆಗಿದೆ. ಆ ಹಿನ್ನೆಲೆ ಒಳಗಡೆ ನಾಳೆ ಆರನೇ ತಾರೀಕು ಅಕ್ಟೋಬರ್ ಅಕ್ಟೋಬರ್ ಆರನೇ ತಾರೀಕು ಭಾನುವಾರ ಬೆಂಗಳೂರಲ್ಲಿ ನಾವು ಸಭೆ ಸೇರ್ತಾ ಇದ್ದೀವಿ.
ಡಿಸೆಂಬರ್ ಅಕ್ಟೋಬರ್
ಈಗ ಯಾರ್ಯಾರು ಕೋರ್ಟ್ಗೆ ಹೋಗಿದ್ದೀರಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಅವತ್ತಿನ ಸಭೆಗೆ ಆಗಮಿಸಲೇಬೇಕು. ಆ ಮೂಲಕ ಒಂದು ವಿಶೇಷವಾದ ಚಿಂತನೆಯನ್ನ ಅಥವಾ ಪ್ರಯತ್ನವನ್ನ ಮಾಡೋದಕ್ಕೆ ಮುಂದೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸರ್.
ಮಾತಾಡಿದ್ರ
ದಯಮಾಡಿ ಎಲ್ಲರೂ ಕೂಡ ಅವತ್ತು ಸಭೆಯಲ್ಲಿ ಭಾಗವಹಿಸಿ. ಅದರಲ್ಲಿ ಕೇಸ್ ಹಾಕಿರೋ ಹಾಕದೇ ಇರೋರು ಎಲ್ಲರೂ ಅನುದಾನಿತ ಶಾಲಾ ಮತ್ತು ಕಾಲೇಜಿನಲ್ಲಿ ಯಾರೆಲ್ಲ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೋ ಅವರ ಪಿಂಚಣಿ ವಿಚಾರನೂ ಇರ್ಬೋದು ಮತ್ತು ಕಾಲ್ಪನಿಕ ವೇತನವೂ ಇರ್ಬೋದು, ಅವತ್ತು ಚರ್ಚೆ ಮಾಡಿ ಒಂದು ಸರಿಯಾದ ನಿರ್ಧಾರವನ್ನು ತಗೊಂಡು ಅವರ ಭವಿಷ್ಯಗಳನ್ನು ಕಾಪಾಡಬೇಕಾಗಿದೆ. ಸೊ ಅವತ್ತು ಎಲ್ಲರೂ ಕೂಡ ಗಾಂಧಿನಗರದಲ್ಲಿ ಒಂದು ಕಡೆ ದೊಡ್ಡದ ಒಂದು ಬೃಹತ್ ಸಭೆಯನ್ನು ಮಾಡಬೇಕು ಅನ್ನೋ ನಿರ್ಧಾರ ಆಗಿದೆ. ನೀವೆಲ್ಲರೂ ಅವತ್ತು ಭಾಗವಹಿಸಲೇಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
Thank you sir, ಎಲ್ಲರೂ ಧನ್ಯವಾದಗಳು.